ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Saptashwa TV Kannada channel. ನಾನು ಚಂದ್ರಿಕಾ. ಸೊ ನಮ್ಮ ಜೊತೆ ಇವತ್ತಿದ್ದಾರೆ ಕರಿಕಾಡ ಮೂವಿಲಿ ಒಂದು ವಿಭಿನ್ನ ಪಾತ್ರದಲ್ಲಿ ಅಭಿನಯಿಸಿರುವಂಥ ರಶ್ಮಿ ಅವರು. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಈ ಒಂದು ಪಾತ್ರದಲ್ಲಿ ನೀವು ಯಾವ ರೀತಿಯಾಗಿ ಅಭಿನಯಿಸಿದ್ರ?
ಅದನ್ನ ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಡಿಫ್ರೆಂಟು ವೇಟೇಜ್ ಇರೋವಂಥ ಒಂದು ಪಾತ್ರ. ಇವಾಗ ಟ್ರೈಲರ್ ನೋಡಿದ್ರಿ, ಎಲ್ಲ ಆಡಿಯನ್ಸ್ಗೂ ರೀಚ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ತಲೇಲಿ ಇಟ್ಕೊಂಡು ಮಾಡಿರೋದು. ನೀವು ಮೂರು ಸಾಂಗ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಫಸ್ಟ್ ಕಪಲ್ ಸಾಂಗ್ಸ್ ಕಪಲ್ಸ್ಗೆ ರೀಚ್ ಆಗುತ್ತೆ. ಆಮೇಲೆ ತಂದೆ ಮಗಳು ಸೆಂಟಿಮೆಂಟಲ್ ಸಾಂಗ್, ಅದು ತಂದೆ ಮಗಳು ರಿಲೇಷನ್ ತೋರಿಸುತ್ತೆ. ಆ್ಯಂಡ್ ರತುನಿ ಸಾಂಗ್ ಮೇನ್ ಪಡ್ಡೆ ಹುಡುಗರಿಗೆ ತುಂಬ ಇಷ್ಟ ಆಗುವಂಥ ಸಾಂಗ್. ಸೊ ಇಡೀ ಮೂವಿ ಎಲ್ಲ ಆಡಿಯನ್ಸ್ಗೂ ರೀಚ್ ಆಗೋ ಥರ ಒಂದು ತಲೇಲಿಟ್ಕೊಂಡು ಮಾಡಿದ್ದಾರೆ. ಸೊ ಖಂಡಿತ ತುಂಬ ಚೆನ್ನಾಗಿದೆ. ನನ್ನ ರೋಲು ಕೂಡ ತುಂಬ ಚೆನ್ನಾಗಿದೆ. ನೀವು ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಫೆಬ್ರವರಿ 6, ಸೊ ಖಂಡಿತ ನೋಡಿ.
ಇನ್ನು ನಿಮ್ಮ ಪಾತ್ರ ಏನು ಒಂಥರ ಚಾಲೆಂಜಿಂಗ್ ಅನ್ನಿಸ್ತಾ ಹೇಗೆ ಅಂತ?
ಓಕೆ, ನನ್ನ ಪಾತ್ರ challenging. Every role is a challenging role for an artist. Challenging ಅಂದರೆ ನನಗೆ ಚಾಲೆಂಜಿಂಗ್ ಅಂತ ಫೀಲ್ ಆಗಕ್ಕೆ ಬಿಡಲಿಲ್ಲ ನಟರಾಜ್ ಸರ್ ಅವರು ಮತ್ತು ಡೈರೆಕ್ಟರು. ತುಂಬ ಒಳ್ಳೆ ಇದು ಫೀಲಿಂಗ್ ಕೊಡಿಸಿದ್ರು. It was a wonderful feeling. ನನಗೆಲ್ಲೂ ಇದು ಮಾಡಬೇಕಾ, ಕಷ್ಟ ಇದು ಅಂತ ನನಗೆಲ್ಲೂ ಅನ್ನಿಸ್ಲಿಲ್ಲ. So it was a very good experience, I would say, rather than complicated or challenging role.
ಇನ್ನು ಸಿನಿಮಾ ನೋಡೋವಂಥವ್ರಿಗೆ ಏನು ಹೇಳಲಿಕ್ಕೆ ನೀವು ಇಷ್ಟಪಡ್ತೀರಾ ಮ್ಯಾಮ್? ಈ ಸಿನಿಮಾ ನೋಡೋದ್ರಿಂದ ಏನು ಒಂದು ಸಂದೇಶ ಕೊಡೋದಾದ್ರೆ ಏನು ಅಂತ ಹೇಳ್ತೀರಾ ಅವ್ರಿಗೆ?
ಸಿನಿಮಾ ನೋಡೋರಿಗೆ ಒಂದು ಹೇಳೋದೇನು ಅಂದರೆ, ಥಿಯೇಟ್ರಿಗೆ ಹೋಗ್ಬಿಟ್ಟು ಸಿನಿಮಾ ನೋಡಿ. ಕನ್ನಡ ಮೂವೀಸ್ನ ನೀವು ಥಿಯೇಟ್ರಲ್ಲಿ ನೋಡಿದಷ್ಟು ಕನ್ನಡ ಭಾಷೆ, ಕನ್ನಡ ಮೂವೀಸು ಬೆಳೆಯುತ್ತೆ. ಕನ್ನಡ ಆರ್ಟಿಸ್ಟ್ಗಳು ಪ್ಯಾನ್ ಇಂಡಿಯಾ ರೇಂಜಲ್ಲಿ ಮೂವಿ ಮಾಡೋ ಲೆವೆಲ್ಗೆ ಹೋಗ್ತಾರೆ. ಸೊ ಕನ್ನಡ ಮೂವೀಸ್ನ ಕನ್ನಡ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ಮೂವಿ ಬಗ್ಗೆ ಹೇಳೋದಾದರೆ, ನೀವು ಮೂವಿ ನೋಡಿದ್ಮೇಲೆ ನೀವೇ ನನಗೆ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ಸೊ ಅಷ್ಟು ಚೆನ್ನಾಗಿ ಕಷ್ಟ ಇಷ್ಟಪಟ್ಟು ಮಾಡಿದ್ದಾರೆ. ಸೊ ಯಾ, ಮೂವಿ ನೋಡಿ ಗೊತ್ತಾಗತ್ತೆ.
ಇನ್ನು ಫೈನಲ್ ಆಗಿ ಕರಿಕಾಡ ಟೀಮ್ಗೆ ಏನು ಹೇಳ್ತೀರಾ ನೀವು?
ಕರಿಕಾಡ ಟೀಮ್ಗೆ ಆಲ್ the very best ಹೇಳ್ತೀನಿ. ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಎಫರ್ಟ್ಸ್ ಹಾಕ್ಬಿಟ್ಟು ಮಾಡಿದ್ದಾರೆ. ಅವರು ವರ್ಕಿಂಗ್ ಪ್ರೊಫೆಷ್ನಲ್ಸು, ನಾನು ವರ್ಕಿಂಗ್ ಪ್ರೊಫೆಷ್ನಲ್ಸೇ. ಟೈಮ್ ಸಿಕ್ಕಾಗ ಸಿಕ್ಕಾಗ ಮೂವಿ ಮೇಲಿನ ಪ್ರೀತಿಗೋಸ್ಕರ ಎಲ್ಲೂ ಅವರು ಬಿಟ್ಕೊಟ್ಟಿಲ್ಲ. ಪ್ರಮೋಷನ್ಸ್ ನೋಡ್ಬೋದು, ಟೀಸರ್ ಇವೆಂಟ್ ಮಾಡಿದ್ರು, then ಸುಮಾರು ಸಾಂಗ್ ರಿಲೀಸ್ ಎಲ್ಲ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಟ್ರೈಲರ್ ಲಾಂಚು ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸೊ I think ತುಂಬ ಎಫರ್ಟ್ಸ್ ಹಾಕಿದ್ದಾರೆ. All the very best to everybody, yeah.
ಇನ್ನು ಈಗ ನಮ್ಮ ಜೊತೆ ಇದ್ದಾರೆ Karikada movie ಹೀರೋ ಆದಂತಹ Kaada Nataraj ಸರ್ ಅವರ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈ ಒಂದು ನಿಮ್ಮ ಒಂದು ಸಿನಿಮಾ ಮೊದಲನೇ ಸಿನಿಮಾ ಇದು, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತಿದೆ sir?
So we are very excited in fact, ಯಾಕೆಂದರೆ ಪ್ರಾಡಕ್ಟ್ ತುಂಬ ಚೆನ್ನಾಗಿ ಬಂದಿದೆ. ಸಾಂಗ್ಗಳಿರ್ಬೋದು, ಆಲ್ರೆಡಿ ರತುನಿ ರತುನಿ ಸಾಂಗ್ ತುಂಬ ವೈರಲ್ ಆಗಿದೆ. ಆಮೇಲೆ ಈವನ್ ಕಬ್ಬಿನ ಜಲ್ಲೆ ಸಾಂಗ್ ಕೂಡ ತುಂಬ ವೈರಲ್ ಆಗಿದೆ. ಸೊ ಈಗ ಇದೇ February 6 we are releasing the movie ಅಲ್ವಾ? ಪ್ರಿಪ್ರೇಷನ್ ಜೊತೆಗೆ, ಎಕ್ಸೈಟ್ಮೆಂಟ್ ಜೊತೆಗೆ ಸ್ವಲ್ಪ ಹೆದರಿಕೆನೂ ಇದೆ ನಿಜ ಹೇಳ್ಬೇಕಂದ್ರೆ. ಸೊ ತುಂಬ ಲಾಟ್ ಆಫ್ ಪ್ರಿಪ್ರೇಷನ್ ಮತ್ತು ವರ್ಕ್ ಇರೋದ್ರಿಂದ.
Yes, at the same time excitement ತುಂಬ ಇದೆ. ಯಾ.
ಇನ್ನು ಫೆಬ್ರವರಿ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಸೊ 12 ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇದೆ ಸರ್. ಅದ್ರ ಜೊತೆ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಿದೆ ಈಗ?
ಕರೆಕ್ಟ್. ಸಿ, ಎಲ್ಲ ಮೂವಿಗೂ ಒಳ್ಳೇದಾಗಬೇಕು. ಸೊ ಅದರಲ್ಲಿ ಈಗ ಅವ್ರವ್ರ ಪ್ರಿಪ್ರೇಷನ್ಸ್ ಹೆಂಗಿರುತ್ತೆ, ಅವರವರು ಹೆಂಗೆ ಜನಕ್ಕೆ ರೀಚ್ ಆಗ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಟೈಮು ಎಲ್ಲ ಚೆನ್ನಾಗಿದ್ರೂ ಸಿಚುವೇಶನ್ಗಳು ಸರಿ ಇರಲ್ಲ. ಬಟ್ ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ಎಸ್, ನಮ್ಮ ಪ್ರಾಜೆಕ್ಟ್ ಡೆಫಿನೆಟ್ಲಾಗಿ we are very much confident. ಅದ್ರ ಜೊತೆ ವರ್ಕ್ ಮಾಡ್ತಾಯಿದ್ವಿ. ಅದು ಯಾವಾಗಲೂ ಇದ್ದಿದ್ದೇನೆ, 6 ಮೂವೀಸು, 8 ಮೂವೀಸು, ಇಲ್ಲ 12 ಮೂವೀಸ್ ಅದು ಬರ್ತಾನೆ ಇರುತ್ತೆ. ಅದನ್ನು ಅದಕ್ಕೆ ಎದುರ್ಕೊಂಡು ಇಲ್ಲ ಯಾರು ನಾವು ಅಂತಲ್ಲ, ಯಾರಾದರೂ ಅಷ್ಟೇ. ಸೊ ಅವ್ರವ್ರ ಪ್ರಿಪ್ರೇಷನ್ಸ್ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. So we'll see how it goes ಅಷ್ಟೇ.
ನಾವು ಕೂಡ ಈಗ ಟ್ರೈಲರ್ ನೋಡಿದ್ವಿ ಸರ್. ನೋಡಿದ ತಕ್ಷಣ ನಿಮಗೆ ಒಂಥರ ಮಾಸು ಅನ್ನಿಸ್ತು, ಕ್ಲಾಸ್ ಅನ್ನಿಸ್ತು. ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಯಾ, ನಮಗೆ ಅಂದರೆ ಉದ್ದೇಶ ಏನಂದರೆ ಎಲ್ಲ ಥರದ ಕಸ್ಟಮರ್ ಕೂಡ ನಮಗೆ ಬಂದು, ಮೀನ್ ಆಡಿಯನ್ಸ್ ಕೂಡ ಬಂದು ಮೂವಿ ನೋಡಬೇಕು. ಫ್ಯಾಮಿಲಿ ಜೊತೆ ಕೂತ್ಕೊಂಡು ಮೂವಿ ನೋಡಿ ಅವ್ರು ಎಂಜಾಯ್ ಮಾಡಿದಾಗಲೇ ನಮಗೂ ಖುಷಿ. ಸೊ ಅದಕ್ಕೇ ಮೂವಿ ಮಾಡೋದು. ಇನ್ಫ್ಯಾಕ್ಟ್ ಎಲ್ಲರೂ ಎಂಜಾಯ್ ಮಾಡಲಿ, ಖುಷಿ ಪಡಲಿ ಅನ್ನೋದೇ ನಮ್ಮ ಉದ್ದೇಶ. ಸೊ ಅದಕ್ಕೆ ಏನು ಬೇಕು, ಎಷ್ಟು ಬೇಕು, ಅದನ್ನೆಲ್ಲ ನೀಟಾಗಿ, so we have done it.
ಇನ್ನು ಕರಿಕಾಡ ಅಂತ ಸರ್, ಅದು ಟೈಟಲ್, ಅದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡ್ತೀರಾ ನೀವು? ಕರಿಕಾಡ ಅಂದರೆ ಏನು? ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಇರುತ್ತೆ, ಇದೇನಪ್ಪ ಈ ಥರ ಕರಿಕಾಡ ಅನ್ನೋದು. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದು?
ಅಲ್ಲ, ಕರಿಕಾಡ ಅಂದರೆ, ಕರಿ ಅಂದರೆ ನಮ್ಮ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಹೇಳೋದಾದ್ರೆ ಆನೆ ಅಂತ ಕರಿತೀವಿ. ಓಕೆ, ಕಾಡ ಅಂದರೆ ಅದು ಹೀರೋದು ನೇಮ್ ಅದು. ಇಲ್ಲಿ ಹೀರೋ ಕಾಡ ಅನ್ನೋನು ಆನೆಯಷ್ಟು ಪವರ್ಫುಲ್ ಇದ್ದಾನೆ ಅನ್ನೋದು ಮೂವಿಯಲ್ಲಿ ಕಥೆಯಲ್ಲಿ ಬರೋವಂಥದ್ದು. ಅದಕ್ಕೆ ಆ ಟೈಟಲ್ ನಮಗೆ ತುಂಬ ಸೂಟಬಲ್ ಆಗುತ್ತೆ. ಯಾಕೆಂದರೆ ಹೀರೋ ಕ್ಯಾರೆಕ್ಟ್ರು, ಕಾಡನ್ ಕ್ಯಾರೆಕ್ಟ್ರು ಅಷ್ಟು ಪವರ್ಫುಲ್ ಆಗಿರೋದ್ರಿಂದ, ನೀವು ನೋಡೋಂಗೆ ನೀವೇ ಹೇಳಿದ್ರಿ ಮಾಸ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಆ ಟೈಟಲ್ನ ಇಟ್ಟಿರೋದು. ಸೊ ಆ ಥರ.
ಇನ್ನು ಓವರಾಲ್ ಆಗಿ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಸರ್, ಆಡಿಯನ್ಸ್ಗೆ ಏನು ಹೇಳ್ತೀರಾ ತಾವು?
ಸೊ ಕರಿಕಾಡ ಅನ್ನೋ ಒಂದು ಮೂವಿ ಏನಿದೆ, ಜನಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಎಂಟರ್ಟೈನ್ ಮಾಡುವಂಥ ಒಂದು ಮೂವಿ. ಸೊ ಇದನ್ನು ಅಂದರೆ ಎಲ್ಲ ನಾವೆಲ್ಲ ಬಂದಿರೋದೆಲ್ಲ ಹಳ್ಳಿಯಿಂದನೇ ಅಲ್ವಾ? ಸೊ ನಮ್ಮ ಪೇರೆಂಟ್ಸ್ ಇರ್ಬೋದು, ಗ್ರ್ಯಾಂಡ್ ಪೇರೆಂಟ್ಸ್ ಇರ್ಬೋದು, ಎಲ್ಲರೂ ವ್ಯವಸಾಯ ಮಾಡಿರ್ತಾರೆ, ಹಂದಿ ಹಂಟಿಗಳು ಮಾಡಿರ್ತಾರೆ, ಬೇಟೆಗಳಾಡಿರ್ತಾರೆ. ಸೊ ಅದನ್ನು ತುಂಬ ಎಂಜಾಯ್ ಮಾಡೋಕ್ಕೆ ಒಂದು ಅವಕಾಶ ಇದೆ ಮೂವಿಯಲ್ಲಿ. ಜೊತೆಗೆ ಕಮರ್ಷಿಯಲ್ ಆಗಿ ಹಾಡುಗಳು ಯಾವ ಥರ ಇರಬೇಕು ಅದೆಲ್ಲ ಇದೆ. ಎಲ್ಲರೂ ಬಂದು 6ನೇ ತಾರೀಕಿಂದ ಮೂವಿ ನೋಡ್ತಾ ಹೋಗಿ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇನ್ನು ಫೈನಲ್ ಆಗಿ ಸರ್, ನಿಮ್ಮ ಒಂದು ಪಾತ್ರದ ಬಗ್ಗೆ ಏನು ಹೇಳ್ತೀರಾ ನೀವು? ಒಂಥರ ಈಗ ರತ್ತುಮಿ ರತ್ಮಿ ಸಾಂಗ್ ಬಂತಾಗಿರ್ಬೋದು, ನೀನು ಯಾರೇ ಅನ್ನೋ ಸಾಂಗ್ ಬಂತು, ಈ ಕಡೆ ತುಂಬ ಫೀಲಿಂಗಲ್ಲೂ ಮಾಡಿದ್ದೀರಾ, ಫುಲ್ ಖಡಕ್ಕಾಗೂ ಮಾಡಿದ್ದೀರಾ ಸಖತ್ತಾಗಿ. ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಪಾತ್ರ ಅಂತ ಬಂದಾಗ?
ಯಾ, ಪಾತ್ರ ಅಂತ ಬಂದಾಗ ಸ್ಟೋರಿಗೆ ಏನು ಕೇಳುತ್ತೆ ಡೆಫಿನೆಟಾಗಿ ಆ ಪಾತ್ರ ಮಾಡಬೇಕಾಗತ್ತೆ. ಈವನ್ ಮಾಸಾಗೂ ಇರುತ್ತೆ. ಆ ಸಿಚುಯೇಷನ್ನಿಗೆ ಯಾವ ಪಾತ್ರಗಳು ಮಾಡಬೇಕು ಅದನ್ನು ಮಾಡ್ತಾ ಹೋಗಬೇಕು. That is ಆವಾಗಲೇ ನಮಗೆ ಆರ್ಟಿಸ್ಟಾಗಿ ಯಾವ ಥರ ಕಂಟೆಂಟ್ಗಳನ್ನ ತೊಗೊಳ್ಬೇಕು, ಏನು ಮಾಡಿದ್ರೆ ಹೇಗೆ ಚೆನ್ನಾಗಿರುತ್ತೆ, ಆಡಿಯನ್ಸಿಗೆ ಏನು ಇಷ್ಟ ಆಗುತ್ತೆ, ಅದು ಒಂದು ಆಪರ್ಚುನಿಟಿ. ಬೇರೆ ಬೇರೆ ಶೇಡ್ಗಳು ಮಾಡ್ತಾ ಹೋದಾಗ ಜನಕ್ಕೆ ಇಂಪ್ರೆಸ್, ಆಲ್ ಆರ್ಟಿಸ್ಟಿಗೆ ಏನು ಹೇಳಿ, ಜನನ ಇಂಪ್ರೆಸ್ ಮಾಡೋದೇ, ಅವ್ರ ಕಡೆಗೆ ಅಟ್ರಾಕ್ಟ್ ಮಾಡೋದೇ ಅವ್ರದ್ದು ಕೆಲಸ. ಸೊ ಅದನ್ನು ಮಾಡಲಿಕ್ಕೆ ಈ ಥರ ಪಾತ್ರಗಳು ತುಂಬ ಏನೋ ಅನುಕೂಲ ಆಗುತ್ತೆ ಅನ್ನೋದು ನಾನು ಹೇಳ್ತೀನಿ ಮಾತ್ರ.
ಓಕೆ, ಫೈನಲ್ ಆಗಿ ಸರ್, ಸಿನಿಮಾಗೆ ನೋಡಲಿಕ್ಕೆ ಬರುವಂಥ ಒಂದು ಆಡಿಯನ್ಸ್ಗಳಿಗೆ ನೀವೇನು ಫೈನಲ್ ಆಗಿ ಒಂದು ಸಿನಿಮಾದಿಂದ ಏನು ಕೊಡ್ತಿದ್ದೀರಾ?
ಸೊ ಫೈನಲಿ ಹೇಳೋದಾದರೆ, ನಾನು ಹೇಳ್ದಾಗೆ ಸಾಂಗ್ಸ್ ಅಂತ ಬಂದಾಗ ರತುನಿ ರತುನಿ, ಕಬ್ಬಿನ ಜಲ್ಲೆ, ಈ ಮಗು ಎಮೋಷನಲ್ ಸಾಂಗ್ ಇದೆ. ಅಲ್ಟಿಮೇಟ್ ಶಶಾಂಕ್ ಅವರು ಒಂದು ಹಾಡು ಹೇಳಿದ್ರು, ಕ್ಲೈಮ್ಯಾಕ್ಸ್ ಒಂದು, ಅದು ಎಗೇನ್ ಪ್ಯಾಥೋರ್ಷನಿಗೆ ಕರ್ಕೊಂಡು ಹೋಗೋಂಥ ಒಂದು ಹಾಡು. ಸೊ ಎಲ್ಲರಿಗೂ ಬಂದವರಿಗೆ ಡಿಸಪಾಯಿಂಟ್ಮೆಂಟ್ ಆಗ್ದೇ ತುಂಬ ಖುಷಿಪಟ್ಟು ಹೋಗೋವಂಥ ಮೂವಿನೇ Karikada. Family entertainment. So even ಹುಡುಗರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಇರೋಂಥ ಮೂವಿನೇ ಕರಿಕಾಡ. ಸೊ ಹಾಗಾಗಿ ಎಲ್ಲರೂ ನೋಡಿ ಎಂಜಾಯ್ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ ಅಷ್ಟೇ. They should enjoy it. Thank you so much, madam.
Thank you so much. ನೋಡಿದಲ್ಲ, Karikada movie ಇರೋದಂಥ Kaada Nataraj ಸರ್ ಅವರು ಮಾತಾಡಿದ್ದಾರೆ. ಮೂವಿ ಮಾತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಕೂಡ ಥಿಯೇಟರ್ಗೆ ಹೋಗಿ ನೋಡಿ ಅಂತಲೇ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಜೊತೆ ಚಂದ್ರಿಕಾ, Saptashwa TV Kannada, Bengaluru.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ Saptashwa TV Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.